ಏ ಅಣ್ಣ, ಏ ಅಣ್ಣ, ಏ ಅಣ್ಣ, ನನ್ನ ರೊಕ್ಕ ಕೊಡು ಅಣ್ಣ, ಟ್ರೇದ.
ಏ, ಯಾವ ರೊಕ್ಕ ಅಲ್ಲೇ ಭೋಸಡಿಗೆ ಹೋಗ್ದಿಲ್ಲ.
ಏ ಅಣ್ಣ, ಹಿಂಗ್ ಮಾಡಕ್ ಹೋಗ್ಬೇಡ್ರಿ.
ಏ, ನಿನ್ನ ಹಾಕಿ ತುಳಿತಿ ನೋಡು ಮತ್ತೆ ಹೋತೇನೆ.
ಈಗ ಒಬ್ಬ ಒಬ್ಬ ತಿಂದಾನ ಲತ್ತಿ, ನಿನ್ಗೂ ಲತ್ತಿನ ಬೀಳ್ತಾವ ನೋಡು.
ಏ ಅಣ್ಣ, ಬಡ್ರು ಬಾಳೆ ಮಾಡ್ಕೊಂತಿತ್ತು ಅಣ್ಣ, ಅಲ್ಲಿ ಬಿಸಿಲಾಗ ಇದು ಕೊಡು ಅಣ್ಣ.
ಎಲ್ಲಿತ್ ಮನಿ ಹೋಗ ನಡಿ, ಚಲೋ ಮನಿ.
ನಡಿ ಹೋಗ, ಕಿಂಕಾಂಗ್ ಒಯ್ದು.
ಏಯ್, ಒಂದೆರಡು ಬಾಕ್ಸ್ ಇಡು, ತಂಪದಾವಿಲ್ಲ?
ಕೂಲ್ ಡ್ರಿಂಕ್ಸ್ ಈಗ ರೆಡಿ ಮಾಡ್ಯಾವ್ರಿ ಏನೇಗೆ, ಎಲ್ಲ ತಂಪದವ್ರಿ.
ಆಯ್ತಾಯ್ತು, ಫ್ರೆಶ್ ಇದ್ದು ಎರಡು ಬಾಕ್ಸ್ ತಂದಿಡು.
ಎಷ್ಟಾಯ್ತಪ್ಪ?
1000 ರೂಪಾಯಿ ಕೊಡ್ರಿ ಪಟ್ನಿ.
ಆಯ್ತು, 1000 ಇಲ್ಲ ಕೊಡ್ತೀನಿ. ಒಂದ್ ಸ್ವಲ್ಪ ನೀರ್ ತಗೊಂಡ್ ಬಾ, ನೀರ್ ಕುಡಿತೀನಿ.
ಆಯ್ತು.
ಏ, ನೀರ್ ತಗೊಂಬರ್ತಾನ, ಜಲ್ದಿ ಚಾಲು ಮಾಡು ಗಾಡಿ, ರೊಕ್ಕಿಲ್ಲ ಮೊದ್ಲೇ. ಹೋಗೋ ನಡಿ, ಜಲ್ದಿ ಚಾಲು ಮಾಡು.
ದಮ್ ದಮ್ ಹೋಗುನು.
ನಡಿ ಜಲ್ದಿ, ಬಡಗನಿ ಬರ್ತಾನವ. ಬರತ್ತ ನಡಿ ಗಿಡ ಬರ.
ಓ ರೊಕ್ಕ ರೇ, ಏ ಏ ಆ ಪಡಿಸಿಕೆ ಬೋಸಡಿ ಮಗನೇ, ರೊಕ್ಕ ಲೇ. ಏ ನಿಮ್ಮ ಅವ್ನ ರೊಕ್ಕ ಕೊಡು ನಾನು. ಏ ರೊಕ್ಕ ಕೊಡು. ಅಯ್ಯಪ್ಪ, ಆ ಪಡಿಸಿ ಮಗ ಹೋದಾಗ ಒಂದು ಟ್ರೇ ತೊಗೊಂಡ್ ಹಂಗೆ ಮಾಲಕ್ ಹೊಯ್ಕೋತಾನ ನನ್ನ ಹೆಸ್ರ ಮ್ಯಾಗ. ಓ. ಏ ರೊಕ್ಕ ಕೊಡ್ಲಾರಿ ಹೋದ ಅಲ್ಲಿ ಅವ.
ಹೋಗ, ಗಾಡಿ ನೋಡಿ ಹೆಂಗ್ರಿ ಮಾಡಿ ಇಸ್ಕೊಂಬ ಹೋಗ್, ಮಾಲಕ್ ಬೈತಾನ ಹೋಗ.
ಹೌದಾ?
ಹೋಗ.
ಇಸ್ಕೊಂಬರ್ತೀನಿ.
ಕಾಣಿಸೈತಿಲ್ರಿ ನಿಮ್ಗೆ? ಓ, ಹೊರಗೆ ಬರೀಲಿ.
ಏ, ಏನಾಯ್ತು?
ಏ, ಕಣ್ಣಿಗೆ ಕಾಣಿಸೈತಿಲ್ಲ ನಿಮ್ಗೆ?
ಮತ್ತೆ ನೀ ಅಡ್ಡ ಬಂದ್ರೆ ನಾ ಏನ್ ಮಾಡ್ಲಿ ಒಲೆ?
ಹಾ.
ಹಾ?
ಇಲ್ಲಿ ನೋಡಿ, ಇಲ್ಲಿ 5,000 ರೂಪಾಯಿ ಕೊಡು ನನಗೆ ಅದು ಇದು.
5,000 ಇಲ್ಲ, 1 ರೂಪಾಯಿ ಇಲ್ಲ ಮಂತ್ಯಾಗ.
1 ರೂಪಾಯಿ ಇಲ್ಲ?
ಹಾ.
ಅದು ಟಚ್ ಮಾಡಿ ದೋಸ್ತ, ಮಡಗಡೆ ಹೋಯ್ತು ಮುಂದಿಂದು.
ನೀ ಬೈ ಬಂದಿ, ನಾ ಏನು ಬೇಕಾದ್ರೆ ಟಚ್ ಮಾಡಿ
ಏಯ್, ಏನಾಗಿಲ್ಲ ಗಾಡಿಗೆ, ನಿನಗೂ ಏನಾಗಿಲ್ಲ.
ಏನ್ರಿ?
ಯಾಕೆ 5,000 ರೂಪಾಯಿ ಕೊಡ್ಬೇಕು ನಾವು?
ಏನ್ರಿ ಆಗ್ಬೇಕೈತೇನ?
ಹಂಗಂದ್ರೆ ನಿಮ್ಮ ಕಣ್ ಕಾಣಿಸಲ್ಲ ಏನ್ರಿ?
ನಿನ್ನ ಕಣ್ ಕಾಣಿಸಲ್ಲ ಏನ? ನೋಡ್ ಬರ್ಬೇಕಿಲ್ಲ.
ಎರಡು ದೂರಿಂದ ಬರ್ತೀರ ಹಂಗೆ.
ನಿನ್ ತಪ್ಪೈತೆ ಅದು, ಸೀದಾ ಬರ್ಬೇಕಿಲ್ಲ, ನಾ ಸೀದಾ ಹೊಂಟಿದೇವಿ.
ಮತ್ ಏನು ಸೀದಾ ಅಂದ್ರೆ ರೋಡ್ ಮ್ಯಾಗ ತಿರ್ಗಾಡ್ಬಾರ್ದೇನು ನಾವು?
ಹಾ, ನೀ ಹಾರನ್ ಹೊಡಿಬೇಕಲ್ಲ.
ನೀವೇ ತಿರ್ಗಾಡ್ಬೇಕೇನು? ಏನು ಯಾರು ನೋಡಿಬೇಕು?
ಹಾ, ನೀ ತಪ್ಪ ಹೊಂಟಿಲ್ಲ, ಹಾರನ್ ಹೊಡಿಬೇಕಿಲ್ಲ.
ನೀವು ನೋಡ್ಕೊಂಡ್ ಬರ್ಬೇಕ್ರಿ. ಈಗ ನೋಡ್ರಿ ಅದು ಏನು ಮಾಡ್ಬೇಕು ಹೇಳ್ರಿ.
ನೀ ಮತ್ತೆ ನೀ ಹೊಡಿಬೇಕಿಲ್ಲ ಸೀದಾ.
ಈಗ ಅದಕ್ಕೆ ರೊಕ್ಕ ರೊಕ್ಕ ಕೊಟ್ಟವ್ರಿ 5,000 ರೂಪಾಯಿ.
ಯಾಕ ನಿನ್ನ ಕಣ್ ಕಾಣಲ್ಲೇನ?
ಅಲ್ರಿ, ನಿಮಗೆ ಕಣ್ ಕಾಣಿಸಲ್ರಿ, ನೋಡಿ ಹೋಗ್ಲಕ್ ಬರಲ್ಲ ನಿಮ್ಗೆ ರೋಡ್ ಮ್ಯಾಗ. ಈಗ ನೋಡ್ರಿ ಅದು ಯಾರು ಕೊಡೋರಿ? ಈಗ ಎಷ್ಟು ನುಕ್ಸಾನ್ ಐತ್ರಿ ನಂದೀಗ.
ಏನ ನನ್ ಕಣ್ ಕಾಣಿಸಲ್ಲ? ಮತ್ ನಿನ್ ಕಣ್ ಕಾಣಿಸತಾವ ಏನ? ನೀನ್ ನೋಡ್ಕೊಂಡ್ ಬರಕ್ ಬರಲ್ಲೇನ? ನೀನೇ ಈಗ ಸದ್ದ 10,000 ರೂಪಾಯಿ ಕೊಟ್ಟು ಹೋಗ್, ನಮ್ ಗಾಡಿ ಲುಕ್ಸಾನ ಐತದು. ಕೊಟ್ಟು ಹೋದಿ ಚಲೋ ಆಯ್ತು. ನಿನ್ ಗಾಡಿ ಕಸ್ಕೊಂಡ್ ಮನೆಗೆ ಕಳ್ಸಿಬಿಡ್ತೇವಿ ಸದ್ದ. ಯಾಕಂದ್ರ ಗಾಡಿ ಹೊಡೆದ್ ಬಿಡೋದೇನ? ಕುಡ್ದಿ ಏನ ಮುಂಜಾನೆ?
ನಾವ್ಯಾಕೆ ಕುಡೇನ್ರಿ ದಾರು? ನೀವು ಕುಡಿದ್ರಬೇಕು ನೋಡ್ರಿ ಇಬ್ರು ದಾರು ಕುಡಿದು ರೋಡ್ ಮ್ಯಾಗ ಗಾಡಿ ಹೊಡ್ಲತ್ತಿರ್ಬೇಕು ನೀವು. ಅದಕ್ಕೆಲ್ಲ ಹಿಂಗೆ ಬಂದು ಆಕ್ಸಿಡೆಂಟ್ ಮಾಡತ್ತಿರಿ ನೀವು ಮಂದಿ ಗಾಡಿಗೆ.
ಏ ಮಗನ, ಏನು ಮಾತಾಡ್ಲತ್ತಿ? ನಾವ್ ಯಾಕೆ ದಾರು ಕುಡಿನು? ಏನ್ ಬಿಡ್ಲಿ ಒಂದ ನಿನ್ನ?
ಓ ಹೆಂಗ್ರಿ, ಯಾರಿಗೆ ಬೇಕಾದ್ರೂ ಹೊಡಿತೀರ ನೀವು?
ಮತ್ತ ದಾರು ಕುಡ್ದಿ ಅದು ಕುಡ್ದಿ, ನೀನೇ ಕುಡೋದು ಬಂದು ನಮ್ಗೆ ಮಾತಾಡ್ತೀಯನ?
ಯಾಕ ನಾವ್ ಕೂಡ್ಲೇನ ಅಚ್ಚಿ ಕಡೆ?
ಏನ್
ಕಿತ್ತ ನಿನ್ನ ಗಾಡಿ,
ತಗೊಂಡಿಂದ ಮೊಡ್ಕ ಗಾಡಿ ತೊಗೊಂಡು ಹೋಗಲ್ಲ ನಿಂದ
ಕಿತ್ತ ಗಾಡಿ ಕಿತ್ತ.
ಮಗನ. ಕುಂಡ್ರು ಪಟ್ನೇಶ್ ಗಾಡಿ ಮ್ಯಾಗ
ತೆಗಿ ಗಾಡಿ ತೆಗಿ.
ತೆಗಿ ಪಟ್ನೇಶಿ.
ದಾರ ಕೊಡು ಬಂದ್ ನಾಟಕ ಮಾಡತಾನ.
ಮತ್ತ ನಮಗೆ ಬಿಡು ಅಂತ ಬಿಡು.
ಹೋಗ್ತಾನೆ ನಡಿ.
ಇನ್ನ ಒಯ್ದು ಏನ್ ನೋಡ್ತಿ ಮತ್ತೆ?
ಏನು
ಸುಮ್ ನಡಿ.
ಹೋಗ ಸುಮ್ಮ.
ಏ ಅಣ್ಣ, ಏ ಅಣ್ಣ, ಏ ಅಣ್ಣ, ನನ್ನ ರೊಕ್ಕ ಕೊಡು ಅಣ್ಣ, ಟ್ರೇದ.
ಏ ಯಾವ ರೊಕ್ಕ ಅಲ್ಲೇ ಭೋಸಡಿಗೆ ಹೋಗ್ದಿಲ್ಲ.
ಏ ಅಣ್ಣ, ಹಿಂಗ್ ಮಾಡಕ್ ಹೋಗ್ಬೇಡ್ರಿ.
ಏ ನಿನ್ನ ಹಾಕಿ ತುಳಿತಿ ನೋಡು, ಮತ್ತೆ ಹೋಗ್ತಾನೆ ಇಲ್ಲ ಇಲ್ಲಿಗ.
ಈಗ ಒಬ್ಬ ಒಬ್ಬ ತಿಂದಾನ ಲತ್ತಿ, ನಿನ್ಗೂ ಲತ್ತಿನ ಬೀಳ್ತಾವ ನೋಡು.
ಏ ಅಣ್ಣ, ಬಡ್ರು ಬಾಳೆ ಮಾಡ್ಕೊಂತಿತ್ತು ಅಣ್ಣ ಅಲ್ಲಿ ಬಿಸಿಲಾಗ, ಇದು ಕೊಡು ಅಣ್ಣ.
ಏ ಹೋಗ, ಕಂಪ್ನಿ ಮಾರೋಣ ಎಲ್ಲಿತ್ ಮಂದಿ ಹೋಗ. ನಡಿ ಚಲೋ ಮನಿ ಗಾಡಿ.
ನಡಿ ಹೋಗ ಕಿಂಕಾಂಗ್ ಒಯ್ದು.
ಅಣ್ಣ, ನಮ್ಮ ಮಾಲಕ್ ಬೈತಾನ ಅಣ್ಣ, ನನ್ನ ಮ್ಯಾಗ ಹೊಯ್ಕೋತಾನ ಅಣ್ಣ, ರೊಕ್ಕ ಕುಡಿಕ ಪಗಾರ್ದಾಗ ಕಟ್ ಮಾಡ್ಕೋತಾನ ಅಣ್ಣ.
ಏ ಬಿಡಲ್ಲ, ಕೈ ತೆಗಿ.
ಅಣ್ಣ, ಹಿಂಗ್ ಮಾಡಕ್ ಹೋಗ್ಬೇಡ್ರಿ ಅಣ್ಣ.
ಏ ಸರಿ ಅಲ್ಲೇ, ಎಲ್ಲಿಂದ ರೊಕ್ಕ?
ನುಂಗಿಸ್ಕೊಡು ನೀ, ನುಂಗಿಸ್ಕೊಡು.
ಎರಡು ಟ್ರೇ.
ಎಲ್ಲಿಂದ ರೊಕ್ಕ ಸರಿತಿಲ್ಲ ನಿನ್ನ?
ಅಣ್ಣ, ಹೊಡ್ಯಾಕ್ ಹೋಗ್ಬೇಡ ಅಣ್ಣ, ಪ್ಲೀಸ್ ಅಣ್ಣ.
ಏ ಸರಿ ಅಲ್ಲೇ, ಎಲ್ಲಿ ರೊಕ್ಕ ನಿನ್ನ?
ಏ ಅಣ್ಣ, ಏ ಅಣ್ಣ, ನಾವು ಬಡ್ರ ಬಾಳೆ ಅಣ್ಣ.
ನಿನ್ನ ಸರಿತಿಲ್ಲ. ಸರಿ ಅಲ್ಲೇ, ನಡೀತಿಲ್ಲ ಗಾಡಿ.
ಅಣ್ಣ, ಅಣ್ಣ, ಯಪ್ಪು, ಹೊಡ್ಯಾಕ್
ಹೊಡಿ ಹೊಡಿ
ಏ
ಹೋಗ್ಬೇಡ ಅಣ್ಣ, ರೊಕ್ಕ ಕೊಡು.
ಹೊಡಿ, ನುಂಗಿಸ್ಕೊಡು.
ನಾ ಒಬ್ಬ ಸತ್ತಾನು, ಈಗ ನೀನು ಸಾಯ್ಲಾಕ್ ಬಂದೇನ? ನಡಿ ಭೋಸಡಿ ಮಗನ ಒಯ್ದು.
ಅವ್ವ, ನಮ್ಮ ಮಾಲಕ್ ನನ್ನ ಹೆಸರನ್ನೇ ಹೊಯ್ಕೋತಾನ ಅಣ್ಣ. ಅಯ್ಯೋ.
ಏ ಏನಾಯ್ತು ಗಿಡ, ಏನಾಯ್ತು?
ಅಣ್ಣ, ನನ್ನ ರೊಕ್ಕ ಕೊಡ್ಲಾರಿ ಹೋಗ್ಯಾರ ಅಣ್ಣ. ಏ, ಅಂತ ಉಸುಳಿ ಮಕ್ಳು ಅದಾವ ಅಣ್ಣ. ಮಾಲಕ್ ನನ್ನ ಹೆಸ್ರ ಮ್ಯಾಗ ಹೊಯ್ಕೋತಾನ, ಪಗಾರ ಕಟ್ ಮಾಡ್ತಾನಣ್ಣ. ಇವತ್ತ ರೊಕ್ಕ ಒಯ್ಲಿಕ್ಕ ಮನಿಗ್ ಊಟ ಹಾಕಲ್ಲಣ್ಣ ನಮ್ಮ ಅವ್ವ.
ಏ ಅಳಬೇಡ ಅಳಬೇಡ, ಎಷ್ಟು ಲಾಸ್ ಆಗೈತೆ ನಿಂದು?
1000 ರೂಪಾಯಿ ಹೋಗ್ಯದಣ್ಣ.
1,000 ರೂಪಾಯಿ ನಾ ಕೊಡ್ತೀನಿ, ಒಟ್ಟ ಟೆನ್ಷನ್ ತೊಗೋಬೇಡ.
ಅಣ್ಣ, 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 ಇಂಥವ್ರು ಭೂಮಿ ಮ್ಯಾಗೆ ಇರ್ಬಾರ್ದಣ್ಣ. ನಮ್ಮಂಥವ್ರಿಗೆ ಮೋಸ ಮಾಡಿ ಹೋಗ್ತಾರಣ್ಣ ಇವ್ರು. ಕೊಲೆನೇ ಮಾಡ್ಬೇಕಣ್ಣ ಇವ್ರಿಗೆ.
ಅಣ್ಣ, ಎಲ್ಲಿದೆ ಅಣ್ಣ? ಫೋನ್ ಹಚ್ಚಿದ್ಯಲ್ಲ ಅಣ್ಣ, ಎಲ್ಲಿದಿ ಅಣ್ಣ? ಅಣ್ಣ, ಇಲ್ಲ ಕಣೋ, ಏನಾಯ್ತು?
ನೀ ಹೇಳಿದಲು ಇಂಥವ್ರು ಭೂಮಿ ಮ್ಯಾಗ ಇರಬಾರ್ದು ಅಂತೇಳಿ.
ಹಾಂ. ಸಾಯ್ ಹೊಡೆದೆ ಅಣ್ಣ ಇವನಿಗೆ?
ಅದಕ್ಕಲ್ಲಿ ಭೂಮಿ ಮ್ಯಾಗಿಂದ ಮ್ಯಾಗ ಕಳಿಸ್ಬಿಟ್ಟೆ ಮಗನಿಗೆ.
ಯಪ್ಪ ಅಣ್ಣ.
ಒಂದು ಕೆಲಸ ಮಾಡು.
ಹಾಂ.
ಇವನಿಗೆ ಎಲ್ಲಿಗೆ ಹಚ್ಚಿಬಿಡು.
ಹೌದಾ?
ಅಲ್ಲಿ ಹೋಗ್ಬೇಕು ಬಿದ್ದಾವ ನೋಡೋದು.
ಅಯ್ಯೋ ಅಣ್ಣ, ಅಕ್ಕಿ ಹೊಡ್ದಿ.
ಈಕೆ ಈಗ ಸಹ ಬಿಡ್ತೀನಿ.
ಅಣ್ಣ, ಇವ್ನಿಗೆ ಹಚ್ಚಲ ಅಣ್ಣ ನೀನು?
ಬನ್ನಿ, ಎಲ್ಲಿಗೆ ಹೊಡೆದ ಬಾ. ಹ್ಞೂ.
ಸರ, ತಪ್ಪಾಗೈತ್ರಿ ಸರ.
ತಪ್ಪಾಗೈತೆ ಮಾಡೋದು.
ತಪ್ಪಾಗೈತ್ರಿ ಸರ, ತಪ್ಪಾಗಿದ್ರಿ ಬಿಟ್ಟು ಬಿಡ್ರಿ ನಮಗ.
ಎಬ್ಸಲ್ಲ ಮ್ಯಾಗ ಎಬ್ಸಕಿ, ಎಬ್ಸ್ ಮ್ಯಾಗ. ಏನು?
ತಪ್ಪಾಗೈತ್ರಿ ಸರ, ನೀವು ಮಾಡೋದಿಲ್ರಿ, ಬಿಟ್ಟು ಬಿಡ್ರಿ ನನಗ.
ಗಾಡಿ ಆಕ್ಸಿಡೆಂಟ್ ಮಾಡಿ ಮತ್ತೆ ನಾವೇನು ಮಾಡಿದ ಕೇಳ್ತೇನೆ.
ಅಲ್ಲ, ಆ ಕೋಲ್ಡ್ ಡ್ರಿಂಕ್ಸಿನ ಡಬ್ಬಿ ಒಯ್ದು ರೊಕ್ಕ ಕೊಡಾರೆ ಹೋಗ್ತೀರಿ?
ತಪ್ಪಾಗೈತ್ರಿ. ತಪ್ಪಾಗೈತಪ್ಪ, ನಾ ಇನ್ನೇನ್ ಮಾಡೋದಿಲ್ಲ, ತಪ್ಪಾಗೈತಿ, ಬಿಟ್ಟು ಬಿಡ್ರಿ.
ಹಿಂಗೆ ಎಷ್ಟು ಮಂದಿ ಮೋಸ ಮಾಡಿದ್ರು ನೀವು, ಹಾಂ?
ತಪ್ಪಾಗೈತ್ರಿ, ಇನ್ನೇನ್ ಮಾಡೋದಿಲ್ಲ ಸರ, ಬಿಟ್ಟು ಬಿಡ್ರಿ.
ಅಮಾಯಕರಿಗೆ ಏನು ಬೇಕಾದ್ ಮಾಡಿದ್ರೆ ಮಾಡ್ಸೋತಾರ ತಿಳ್ಕೊಂಡ್ರಿ, ಹಾಂ?
ಇನ್ನೇನ್ ತಪ್ಪು ಮಾಡೋದಿಲ್ರಿ, ಇದೇ ಲಾಸ್ಟ್ ಚಾನ್ಸ್, ಒಂದ್ ಚಾನ್ಸ್ ಕೊಡ್ರಿ ನಮಗ, ಬಿಟ್ಟು ಬಿಡ್ರಿ.
ನಿಮ್ಮ ಮನೆಯವ್ರು ನೋಡ್ದೆ ಹೆಂಗೆ ಹೊಡೆದೀವಿ, ನಿಮ್ಮ ಮನೆಯವ್ರು ನೋಡ್ಗಲ್ಲಿ.
ಬಿಡಕ್ಕೆ ಸಾಧ್ಯನೇ ಇಲ್ಲ.
ಯವ್ವ, ಬಿಡ್ರಿ ಸರ, ಬಿಡ್ರಿ ಬಿಡ್ರಿ, ತಪ್ಪಾಗಿದ್ ಬಿಡ್ರಿ.
ಅಣ್ಣ, ಇಬ್ರು ಸತ್ತಾರ, ಪೊಲೀಸರು ಗೊತ್ತಾದ್ರೆ ಹೆಂಗ? ಮತ್ತೆ ಹೆಂಗೆ ಒಕ್ಕಟ್ಟದ ಇವ್ರಿಗೆ? ಎಲ್ಲಿ ಒಕ್ಕಟ್ಟದು?
ಇವ್ರಿಗೆ ನೋಡಿದ್ರೆ ಮೈಯನ್ ರಗತ್ ಕುದಿಲದ ದೋಸ್ತ. ಚಾಕು ಇತ್ತಂದು ಚಾಕುಲಿ ಹೊಡೆಯವನೇ ಕರೆ, ಚಾಕು ಒಂದು ಬಿಟ್ಟು ಬಂದೇನೆ.
ಹ್ಞೂ.
ನಡಿ, ಬಿಟ್ಟು ಹೋಗೋಣ ಇವ್ರಿ.
ಹ್ಞೂ. ಅಣ್ಣ, ಇಂಥವ್ರಿಗೆ ಬರಬ್ಬರಿ ಮಾಡಿದೆ ನೋಡಿ ನಾನು.
ಹೌದಿಲ್ಲ?
ಹಾಂ.
ಇವತ್ತು ನಮಗೆ ಮಾಡ್ಯಾರ, ನಾಳೆ ಮತ್ತೊಬ್ಬರು ಮಾಡ್ಕೊ ತಿರ್ಗಾಡ್ತಾರ.
ಹಾಂ. ಹಾಂ.
ಅದಕ್ಕಲ್ಲಿ ಅವರು ಭೂಮಿ ಮ್ಯಾಗೆ ಬದುಕಬಾರ್ದು.
ಹಾಂ, ಭಾರಿ ಮಾಡಿದೆ ಅಣ್ಣ.
ಅಂತ ತಪ್ಪು ಮಾಡಿದವ್ರು ಹಿಂಗೆ ಮಾಡ್ಬೇಕು, ಏನಂತೀರಿ?
ಹಾಂ, ಇದು ಕರೆಕ್ಟ್ ಅಣ್ಣ.